ಬಿಜೆಪಿಯಲ್ಲಿ ಇಷ್ಟೊತ್ತಿಗಾಗಲೇ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕಿತ್ತು, ಆದ್ರೆ ಇನ್ನೂ ಕೂಡ ತಟಸ್ಥವಾಗಿ ನಿಂತ್ಕೊಂಡಿದೆ. ಅವರೇ ಮುಂದುವರಿತಾರೆ ಅಂತ ಒಂದಿಷ್ಟು ಏನೋ ಒಂದಿಷ್ಟು ಅವರಿಗೆ ಕ್ಲಾರಿಟಿ ಇದ್ರು ಕೂಡ, ಆದ್ರೂ ಮತ್ತೆ ಇಲ್ಲಿ ರೆಬೆಲ್ಸ್ ನಾಯಕರ ಟೀಮ್ ಇದೀಗ ವೈಲೆಂಟ್ ಆಗ್ತಾ ಇದೆ. ನಿನ್ನೆ ಹುಟ್ಟುಹಬ್ಬದ ವಿಚಾರವಾಗಿ ಎಲ್ಲ ರೆಬೆಲ್ಸ್ ಟೀಮ್ ಎಲ್ಲ ಸೇರ್ಕೊಂಡು ಪರೋಕ್ಷವಾಗಿ ಬಿ ಎಸ್ ವೈ ಕುಟುಂಬ ರಾಜಕಾರಣವನ್ನ ಕುಟುಕಿದ್ದಾರೆ. ಈಗ ಸದ್ಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ವಿಜಯೇಂದ್ರ ಕೆಳಗಿಳಿಸಿದ್ರೆ ಚುನಾವಣೆಗೆ ಇದೀಗ ಸಂಕಷ್ಟ ಎದುರಾಗುತ್ತೆ. ವಿಜಯೇಂದ್ರನನ್ನ ಕೆಳಗಿಳಿಸಿದ್ರೆ, ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಇಳಿಸಿದ್ರೆ ಚುನಾವಣೆಗೆ ಕಷ್ಟ. ಆದ್ರೆ ವಿಜಯೇಂದ್ರ ಅವರೇ ಮುಂದುವರೆದ್ರೆ ರೆಬೆಲ್ಸ್ ಟೀಮ್ ಮಾತ್ರ ಸುಮ್ನಿರಲ್ಲ, ಕಿಡಿಕಾರುತ್ತೆ, ಕುತೂಹಲವನ್ನ ಕೆರಳಿಸ್ತಾ ಇದೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಯಾರಾಗ್ತಾರೆ, ಯಾರೇ ಅವರೇ ಮುಂದುವರಿತಾರ ಅನ್ನುವಂತ ಕುತೂಹಲ ಸಾಕಷ್ಟಿದೆ. ಬಣ ಬಡಿದಾಟದಿಂದ ಅನೌನ್ಸ್ ಆಗ್ತಾ ಇಲ್ವಾ ರಾಜ್ಯಾಧ್ಯಕ್ಷರ ಸ್ಥಾನ ಅನ್ನುವಂತ ಒಂದು ಪ್ರಶ್ನೆ. ತೆರೆಮರೆ ರೆಬೆಲ್ಸ್ ಆಟ. ಹೀಗಾಗಿ ವಿಜಯೇಂದ್ರ ಅವರು ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ದೆಹಲಿಗೆ ಹೋಗಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಮುಂದಿನ ನಡೆ ಏನು, ಬಿಜೆಪಿಯ ರಾಜ್ಯಾಧ್ಯಕ್ಷರ ಸ್ಥಾನ ಎಲ್ಲಿಗೆ ಹೋಗಿ ನಿಲ್ತಾ ಇದೆ? ಇಷ್ಟೊತ್ತಿಗಾಗ್ಲೇ ಆಯ್ಕೆ ಆಗ್ಬೇಕಿತ್ತು, ಆದ್ರೆ ಅವರನ್ನ ಕೆಳಗಿಳಿಸಿದ್ರೆ ಮತ್ತೊಂದ್ ಕಡೆ ಚುನಾವಣೆಗೆ ಕಷ್ಟ, ಅವರೇ ಮುಂದುವರೆದ್ರೆ ಮತ್ತೆ ಈ ಕಡೆ ರೆಬೆಲ್ಸ್ ನಾಯಕರು ಕೂಡ ಕಿರಿಕಿರಿ ಮಾಡ್ತಾರೆ. ಹಾಗಾಗಿ ಕುತೂಹಲವನ್ನ ಕೆರಳಿಸ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಸಾಕಷ್ಟು ಕುತೂಹಲದ ಪ್ರಶ್ನೆ ಆಗಿದೆ. ಬಣ ಬಡಿದಾಟದಿಂದ ಇನ್ನೂ ಕೂಡ ರಾಜ್ಯಾಧ್ಯಕ್ಷರ ಸ್ಥಾನ ಅನೌನ್ಸ್ ಆಗ್ತಾ ಇಲ್ಲ. ತೆರೆಮರೆ ರೆಬೆಲ್ಸ್ ಆಟ ಕೂಡ ಶುರುವಾಗಿದೆ. ಮತ್ತೊಂದು ಕಡೆ ದೆಹಲಿಗೆ ವಿಜಯೇಂದ್ರ ಅವರು ಹಾರಿದ್ದಾರೆ. ಮುಂದೆ ಏನಾಗಬಹುದು, ಮುಂದಿನ ನಡೆ ಏನು ಹಾಗಾದ್ರೆ ಬಿಜೆಪಿಯಲ್ಲಿ ಅನ್ನುವಂತ ಸಾಕಷ್ಟು ಕುತೂಹಲ. ಇನ್ನು ಯಡಿಯೂರಪ್ಪ ಅವರು ಪಕ್ಷಕ್ಕೆ ಸಾಕಷ್ಟು ಅವರು ಕೂಡ ಬೇಕಾಗ್ತಾರೆ, ಅವ್ರನ್ನು ಕೂಡ ಬಿಟ್ಟು ಕೊಡೋ ಹಾಗಿಲ್ಲ ಇಲ್ಲಿ. ಅವರನ್ನು ಬಿಟ್ರೆ ಮುಂದಿನ ಬಿಜೆಪಿಗೆ ಇಲ್ಲಿ ಏನು ಅನ್ನುವಂತ ಪ್ರಶ್ನೆ ಕೂಡ ಅವ್ರಿಗೂ ಇದೆ, ಏನಾಗುತ್ತೆ ಅನ್ನುವಂತ ಭಯ ಕೂಡ ಅವ್ರಿಗೂ ಕಾಡ್ತಾ ಇದೆ. ಹಾಗಾಗಿ ಏನು ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷರ ಆಯ್ಕೆ ಯಾಕೆ ಲೇಟ್ ಆಗ್ತಾ ಇದೆ, ಯಾಕೆ ಇನ್ನೂ ಅನೌನ್ಸ್ ಮಾಡ್ತಾ ಇಲ್ಲ ಅನ್ನುವಂತ ಕುತೂಹಲ ಸಾಕಷ್ಟಿದೆ. ಹೆಸರಿನ ಮತ್ತೊಂದ್ ಕಡೆ ನಾವು ನೋಡ್ತಾ ಇದ್ವಿ, ಜಿ ಎಂ ಏನು ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬ ನಿಮಿತ್ತ ರೆಬೆಲ್ಸ್ ಟೀಮ್ ಎಲ್ಲ ಅಲ್ಲಿ ಹೋಗಿ ಸಭೆಯನ್ನು ಮಾಡಿದೆ. ಪರೋಕ್ಷವಾಗಿ ಬಿ ಎಸ್ ವೈ ಅವರ ಕುಟುಂಬವನ್ನ ಕುಟುಂಬದ ಬಗ್ಗೆ ಆರೋಪವನ್ನ ಮಾಡ್ತಾ ಇರುವಂತದ್ದು, ಒಂದಿಷ್ಟು ಕಿಡಿ ಕಾರ್ತಾ ಇರುವಂತದ್ದು. ಈ ಮಧ್ಯೆ ಇನ್ನೂ ಕೂಡ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಾ ಇಲ್ಲ. ಅದರ ಬೆಳವಣಿಗೆ ಮಧ್ಯೆ ವಿಜಯೇಂದ್ರ ಅವರು ಕೂಡ ಈಗ ದೆಹಲಿಗೆ ಹೋಗಿದ್ದಾರೆ. ಹೈಕಮಾಂಡ್ ಅಲ್ಲಿ ಹೈಕಮಾಂಡ್ ನಲ್ಲಿ ಅವರು ಯಾವ ರೀತಿಯಾಗಿ ಮಾತನಾಡ್ತಾರೆ, ಮುಂದಿನ ನಡೆ ಏನಾಗ್ಬೋದು ಬಿಜೆಪಿಲಿ? ಯಾಕಂದ್ರೆ ಸಾಕಷ್ಟು ಬಣಗಳು ಕೂಡ ಅಲ್ಲೂ ಇದೆ. ಒಂದು ಕಡೆ ವಿಜಯೇಂದ್ರ ಅವರು ಮುಂದುವರಿತಾರೆ ಅಂತ ಹೇಳ್ತಾರೆ, ಮತ್ತೊಂದ್ ಕಡೆ ಇಲ್ಲ ಅವರು ಹೊರದ್ರೆ ನಾವ್ಯಾರು ಇರೋದಿಲ್ಲ ಅನ್ನುವಂತ ರೆಬೆಲ್ಸ್ ಮಾತುಗಳು ಆಗ್ತಾ ಇರುವಂತದ್ದು. ಏನಾಗ್ಬೋದು ಬಿಜೆಪಿ ನಡೆ ಅಂತ?
ಏನು ರಾಜ್ಯದಲ್ಲಿ ಬಿ ಜೆ ವಿಪಕ್ಷ ಇದೆಯಾ ಅನ್ನೋದು ಪ್ರಶ್ನೆ.
ಹ್ಮ್
ನನಗಂತೂ ಅನಿಸ್ತಾ ಇಲ್ಲ, ನಿಮ್ಗೆ ಅನಿಸ್ತಾ ಇದೆಯಾ? ಯಾಕೆ ಅಂದರೆ B J P B J ಪಿಯ ನಾಯಕರು ಬಿ ಜೆ ಪಿಯ ನಾಯಕರ ವಿರುದ್ಧವೇ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್
ಅಂದರೆ ಇಲ್ಲ, ಸ್ವ ವಿಪಕ್ಷ ಅಂದರೆ ವಿರೋಧ ಪಕ್ಷ ಅಂತ.
ಹ್ಮ್ ಹೌದು ಹೌದು
ವಿರೋಧ ಮಾಡಬೇಕಾಗಿದ್ದು ಯಾರ ವಿರುದ್ಧ? ಆಡಳಿತಾರೂಢ ಪಕ್ಷದ ವಿರುದ್ಧ ವಿರೋಧ ಮಾಡಬೇಕು.
ಹೌದು
ಒಂದು ರೀತಿ ವಾಚಿಂಗ್ ಡಾಗ್, ಕಾವಲು ನಾಯಿ ಅಂತ ಮಾಧ್ಯಮಗಳು ಕೂಡ ಹಂಗೆ ಕರೀತಾರೆ.
ಹೌದು ಹ್ಮ್
ಅಂದರೆ ಆಡಳಿತಾರೂಢ ಮಾಡುವ ಆಡಳಿತದ ವೈಫಲ್ಯಗಳನ್ನು, ಹಗರಣಗಳನ್ನು, ಕರ್ತವ್ಯ ಭ್ರಷ್ಟತೆಯನ್ನು ಪ್ರತಿಯೊಂದನ್ನು ಕೂಡ ಫೈಂಡ್ ಔಟ್ ಮಾಡಿ ಇದನ್ನು ಸ ಜನರ ಮುಂದೆ ಅದನ್ನು ಇಟ್ಟು ಚರ್ಚೆ ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನವನ್ನು ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹೌದು
ಆದರೆ ಇವರಿವರೇ ಕಚ್ಚರ ಕಳ್ತಿದ್ದಾರೆ. ಯಾಕಂದರೆ ವಿಪಕ್ಷ, ಹಾಗಾಗಿ ರಾಜ್ಯದಲ್ಲಿ ಬಿ ವಿಪಕ್ಷನ ವಿಪಕ್ಷ ಸ್ಥಾನವೇ ಇಲ್ಲ. ಇದ್ದಾರೆ, ಆದರೆ ವಿರೋಧ ಪಕ್ಷ ಅನ್ನೋದು ಇಲ್ಲ ರಾಜ್ಯದಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಆಡಳಿತಾರೂಢ ಪಕ್ಷಕ್ಕೆ ಭಯ ಇಲ್ಲ. ಏನು ನಾವು ನಮ್ಮನ್ನು ಪ್ರಶ್ನೆ ಮಾಡೋರು ಯಾರು ಅನ್ನೋ ಅರ್ಥದಲ್ಲಿ ಇದ್ದಾರೆ.
ಹ್ಮ್
ನೋಡಿ, ಬಿ ಜೆ ಪಿ ಸ್ಥಿತಿ ಹೆಂಗಾಗಿದೆ ಅಂದರೆ, ಆಯ್ತ್ರಪ್ಪ ನೀವು ಬದಲಾವಣೆ ಮಾಡ್ತಾರೆ ಮಾಡಿ. ಈ ಹಿಂದೆ ಏನೀಗ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇದ್ದಾರಲ್ಲ, ಅವ್ರನ್ನ ಆಯ್ಕೆ ಮಾಡೋದೇ ಒಂದು ದೊಡ್ಡ ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು, ಒಂದು ಆರು ತಿಂಗಳು ತಗೊಂಡ್ರು.
ಹ್ಮ್ ಹ್ಮ್
ಯಾರು ಬೆಕ್ಕಿಗೆ ಬೆಂಕಿ ಕ ಏನು ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು?
ಹ್ಮ್
ಯಾರನ್ನು ಮಾಡಬೇಕು? ಅವ್ರನ್ನ ಮಾಡಬೇಕಾ, ಇವ್ರನ್ನ ಮಾಡ್ಬೇಕಾ, ಇವ್ರನ್ನ ಮಾಡ್ಬೇಕಾ? ಹುಡುಕಿದ್ರು ಸಿಗಲ್ವಾ ಅನ್ನೋ ಅರ್ಥದಲ್ಲಿ ಬಂದ್ಬಿಟ್ರು. ಕೊನೆಗೆಲ್ಲ ಬೇಜಾರಾಗ್ಬಿಟ್ಟು ಈ ವಿರೋಧ ಪಕ್ಷದ ನಾಯಕನನ್ನು ಆಯ್ಕೆ ಮಾಡುವ ಸಾಮರ್ಥ್ಯವೇ ಇಲ್ವಾ ಬಿ ಜೆ ಪಿಗೆ ಅನ್ನೋ ಇದಕ್ಕೆ ಬಂದ್ಬಿಡ್ತು.
ಹೌದು ಹ್ಮ್ ಹ್ಮ್
ಈಗ ಈಗ ಯಾವ ಸ್ಥಿತಿಗೆ ಬಂದ್ಬಿಟ್ಟಿದೆ ಅಂದರೆ, ನೀವು ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡೋದನ್ನೇ ಒಂದಷ್ಟು ಮೂರು ತಿಂಗಳು ನಾಲ್ಕು ತಿಂಗಳು ತಗೊಳ್ರೆ, ನೀವು ಸರ್ಕಾರದ ವಿರುದ್ಧ ಏನ್ರಯ್ಯ ಮಾತಾಡ್ತೀರಾ?
ಹೌದು. ಯಾಕಿಷ್ಟು ಡಿಲೇ ಆಗ್ತಾ ಇದೆ ಅಂತ ಸರ್? ಇಷ್ಟೊತ್ತಿಗೆ ಮಾಡಬೇಕು ಅವರೇ ಹೇಳ್ತಾ ಇದ್ರು ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಆದರೂ ಕೂಡ ಆಗ್ತಾ ಇಲ್ಲ.
ಪಕ್ಷ ಪಕ್ಷ ಬಸವಳದಿದೆ, ಪಕ್ಷ ವೀಕ್ ಆಗಿದೆ, ಪಾಪ ನಿತ್ರಾಣಗೊಂಡಿದೆ, ಸುಧಾರಿಸ್ಕೊಳ್ತಾ ಇದೆ, ಲೀಡರ್ಗಳಿಲ್ಲ.
ಹಾಂ ಹ್ಮ್ ಹೌದು
ನಾವು ಮಾತಾಡಬೇಕಲ್ವಾ? ಯಾಕೆಂದರೆ ನೋಡಿ, ವಿಪಕ್ಷ ನಾಯಕರುಗಳನ್ನು, ವಿಪಕ್ಷವನ್ನು ಜನರು ಬಹಳ ನಂಬ್ಕೊಂಡಿರ್ತಾರೆ. ಯಾಕೆಂದರೆ ನಾವು ನಮ್ಮ ಪ್ರಶ್ನೆಗಳನ್ನು, ನಾವು ಕೇಳೋ ಪ್ರಶ್ನೆಗಳನ್ನು ಅವ್ರು ಕೇಳ್ತಾರೆ.
ಹ್ಮ್
ಯಾಕೆಂದರೆ ಸರ್ಕಾರವನ್ನು ನಮ್ಮ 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 ಪ್ರಶ್ನೆಗಳನ್ನು ವಿರೋಧ ಕೇಳಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾರೆ, ಸರ್ಕಾರವನ್ನು ಎಚ್ಚರಿಕೆಯಲ್ಲಿ ಇಡ್ತಾರೆ ಅಂತ ಜನ ಅಂದ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಇವರಿವರೇ ಒದ್ದಾಡ್ತಿದ್ದಾರೆ.
ಹ್ಮ್
ಹಾಗಾಗಿ ಇಲ್ಲಿ ಒಂದು ನಾಯಕತ್ವ ಇಲ್ಲ, ಸರಿಯಾದ ನಾಯಕತ್ವ ಇಲ್ಲ ಬಿ ಜೆ ಪಿಯಲ್ಲಿ.
ಹ್ಮ್ ಹ್ಮ್
ಯಾರ ನಾಯಕತ್ವವನ್ನು ಯಾರೂ ಒಪ್ಕೊಳ್ಳೋಕೆ ತಯಾರಿಲ್ಲ.
ಹ್ಮ್
ಆಮೇಲೆ ಎಲ್ರಿಗೂ ಒಮ್ಮತದ ನಾಯಕ ಯಾರೂ ಇಲ್ಲ.
ಹೌದು
ಇವ್ರು ಹೇಳಿದ್ದು ಅವ್ರು ಕೇಳಲ್ಲ, ಅವ್ರು ಕೇಳಲ್ಲ, ಕೊನೆಗೆ ಯಾರೂ ಉದ್ಧಾರ ಆಗಲ್ಲ ಅನ್ನೋ ಏನೇನೋ ಸಿನಿಮಾ ಡೈಲಾಗ್ ಇದೆಯಲ್ಲ, ಹಂಗಾಗ್ಬಿಟ್ಟಿದೆ.
ಹ್ಮ್
ನೀನು ನನಗೆ ಇವ್ರು ಬೇಡ, ನನಗೆ ಅವ್ರು ಬೇಡ, ಅವ್ರು ಬಂದರೆ ಇವ್ರು ಒಪ್ಪಲ್ಲ, ಇವ್ರು ಬಂದರೆ ಅವ್ರು ಒಪ್ಪಲ್ಲ, ಒಟ್ಟಲ್ಲಿ ಇವ್ರು ಯಾರೂ ಉದ್ಧಾರ ಆಗಲ್ಲ ಅನ್ನೋ ಥರ ಇದೆಯಲ್ಲ, ಹಂಗಾಗಿದೆ ವಿಪಕ್ಷದ ಸ್ಥಾನ.
ಹ್ಮ್ ಹ್ಮ್ ಹೌದು
ಈಗ ವಿಜಯೇಂದ್ರ ಅವ್ರನ್ನೇ ಮುಂದುವರ್ಸೋಣ ಅಂದರೆ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಅಪ್ಪ ಮಕ್ಕಳನ್ನ ನಾವು ಒಪ್ಕೊಳ್ಳೋದಿಲ್ಲ, ಬೇರೆಯವ್ರಿಗೆ ಅವಕಾಶ ಕೊಡಿ.
ಹೌದು
ಬೇರೆಯವ್ರಿಗೆ ಅವಕಾಶ ಕೊಡೋಣ ಅಂದರೆ ಅವ್ರ ಪಕ್ಷವನ್ನು ಲೀಡ್ ಮಾಡಿ ರಾಜ್ ಮುಂಬರುವ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರ್ತಾರಂದರೆ ಅವ್ರ ಕೈಲಿ ಆಗಲ್ಲ. ಏನಪ್ಪ ಮಾಡೋದು ಅನ್ನೋ ಚಿಂತೆ ಈಗ ಬಿ ಜೆ ಪಿಯ ಹೈಕಮಾಂಡಿಗೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್.
ಯಾರನ್ನೋ ಒಬ್ರು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇವ್ರು ಬಿಡ್ತಿಲ್ವೇ, ಈ ಬಂಡಾಯ ರೊಚ್ಚಿಗೆದ್ದಿದ್ದಾರಲ್ಲ, ಹಾಂ ಅಸಮಾಧಾನಿತರು ಅತೃಪ್ತರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ.
ಹ್ಮ್ ಹೌದು, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ ಅವರು. ಹೌದು.
ನೀವೇನಾದರೂ ವಿಜಯೇಂದ್ರನ್ ಮಾಡಿದ್ರೆ ನಾವು ಸುಮ್ಮನಿರಲ್ಲ ಅಂತ.
ಹ್ಮ್
ಈಗ ಒಂದು ರೀತಿ ಈ ತಲೆನೋವು ಶುರುವಾಗ್ಬಿಟ್ಟಿದೆ ಅವ್ರಿಗೆ, ತುಂಬ ಇಕ್ಕಟ್ಟು ಬಿಕ್ಕಟ್ಟು, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಹೈಕಮಾಂಡಿಗೆ.
ಹ್ಮ್
ಹಾಗಾಗಿ ವಿಜಯೇಂದ್ರ ಹೇಳ್ತಾರೆ, ನನ್ನ ಸ್ಮೈಲ್ ನೋಡಿದ್ರೆ ಗೊತ್ತಾಗಲ್ವಾ, ನನ್ನ ಬಿಟ್ಟು ಇನ್ಯಾರು ಮಾಡೋಕ್ಕೆ ಸಾಧ್ಯ ಅಂತೇಳಿ ಓವರ್ ಕಾನ್ಫಿಡೆನ್ಸಲ್ಲಿ ಅವರಿದ್ದಾರೆ.
ಬಟ್ ಅವಧಿ ಮುಗ್ದಿದೆಯಲ್ಲ ಸರ್, ಇಷ್ಟೊತ್ತಿಗೆ ಮಾಡ್ಬೇಕಲ್ಲ ಯಾರನ್ನೋ ಒಬ್ರನ್ನ, ಆದ್ರೂ ಸುಮ್ಮನಿದ್ದಾರೆ.
ಅಲ್ಲ, ಅವಧಿ ಅವಧಿ ಮುಗಿದ್ಮೇಲೆ ಅವ ಅವಧಿ ಮುಗಿದ್ಮೇಲೆ ಅವ್ರನ್ನೇ ಮಾಡಬಾರ್ದು ಅಂತೇನಿಲ್ಲ, ಮಾಡೋವರೆಗೂ ಕೂಡ ಈಗ ಆ ಸ್ಥಾನ ಖಾಲಿನೇ ಅಲ್ವಾ?
ಅಂದ್ರೆ ಏನು ಬೇರೆ ಏನಾದರೂ ಕಾರಣ? ಹಾ. ಹ್ಮ್ ಹ್ಮ್
ವಿಪಕ್ಷ ನಾಯಕನ ಸ್ಥಾನವನ್ನೇ ಇಷ್ಟು ಟೈಮ್ ತೊಗೊಂಡ್ರೆ ಇನ್ನು ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡೋದಕ್ಕೆ ಇನ್ನೆಷ್ಟು ಟೈಮ್ ತಗೊಳ್ತಾರೋ ಗೊತ್ತಿಲ್ಲ. ನೀವು ಆಯ್ಕೆ ಮಾಡಿ ಆ ರಾಜ್ಯಾಧ್ಯಕ್ಷ ನಿಮ್ಮೆಲ್ಲರನ್ನ ಮನವೊಲಿಸಿ ಅವರನ್ನು ಒಗ್ಗಟ್ಟಿಗೆ ತಗೊಂಡು ಆ ಅವರೆಲ್ಲರೂ ಯಾವುದೇ ಭಿನ್ನಮತ ಇಲ್ಲದೆ ಇವ್ರನ್ನ ಒಪ್ಕೊಂಡು ಅದಾಗತ್ತಾ?
ಹ್ಮ್ ಹ್ಮ್
ಅದಾಗಲ್ಲ. ಇದು ಅದೇ ನಾವು ಸಾಯಲ್ಲ ಕೋಲು ಮುರಿಯಲ್ಲ ಅನ್ನೋ ಕತೆ ಬಿ ಜೆ ಪಿ ಇದಾಯಿತು.
ಹ್ಮ್
ನೀವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಎಲ್ಲ ಭಿನ್ನಮತಗಳನ್ನೆಲ್ಲ ಕಳ್ಕೊಂಡು ನೀವು ಚುನಾವಣೆಗೆ ಹೋಗಿ ಜನರ ಹತ್ರ ಮತ ಕೇಳಿ ಅವ್ರು ನಿಮಗೆ ಬೆಂಬಲ ಕೊಡ್ತಾರೋ ಅಥವಾ ಇದುದರಲ್ಲೇ ಕಾಂಗ್ರೆಸ್ಸೇ ಬಚಾವೇನು ಬೆಸ್ಟು ಅಂತೇಳಿ ಅವ್ರಿಗೆ ಓಟ್ ಹಾಕ್ತಾರೋ ಗೊತ್ತಿಲ್ಲ.
ಹೌದು
ಯಾಕೆಂದರೆ ಸದ್ಯದ ವಿರೋಧ ಪಕ್ಷದ ಸ್ಥಿತಿ ನೋಡಿದ್ರೆ ಹಂಗಿದೆ, ಬಸವಳಿದಿದೆ, ನಾಯಕತ್ವ ಸರಿಯಾಗಿಲ್ಲ, ಒಗ್ಗಟ್ಟಿಲ್ಲ, ಭಿನ್ನಮತಗಳು ಜೋರಾಗಿವೆ, ಅಸಮಾಧಾನಗಳು ಭುಗಿಲೆದ್ದಿವೆ, ಆಂತರಿಕ ಬೇಗುದಿ ಹೆಚ್ಚಾಗ್ತಾ ಇದೆ, ಯಾರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ, ಬಣಗಳ ಬಡಿದಾಟ ಜೋರಾಗಿದೆ.
ಹೌದು ಹೌದು ಗೊತ್ತಾಗ್ತಾ ಇಲ್ಲ.
ಹಾಗಾಗಿ ಈ ಈ ಅಧ್ಯಕ್ಷ ಸ್ಥಾನದ ಹುದ್ದೆ ಅದು ಸುಲಭದ ಅಲ್ಲ, ಅದು ಮುಳ್ಳಿನ ಹಾಸಿಗೆ ಆಗಿದೆ. ಹಾಗಾಗಿ ಯಾರು ಬಂದರೂ ಬಿಡಲ್ಲ.
ಹ್ಮ್ ಹ್ಮ್
ಚಾಲೆಂಜಸ್ ಅಂತೂ ಇದೆ, ತುಂಬ ಸವಾಲಿದೆ ಬಿ ಜೆ ಪಿ ಹೈಕಮಾಂಡ್ಗೆ.
ಹೌದು. ಎಸ್, ನೋಡೋಣ. ಯಾಕಂದ್ರೆ ಒಂದು ಕಡೆ ಯಡಿಯೂರಪ್ಪ ಅವ್ರು ಆಗ್ತಾರೆ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಇಲ್ಲ ಅವರೇ ಮುಂದುವರಿತಾರೆ, ಯಾರಿದ್ದಾರೆ ಈಗ ಅವರೇ ಮುಂದುವರಿತಾರೆ, ಅದರಲ್ಲಿ ಯಾವ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ, ಈಗಾಗಲೇ ದೆಹಲಿಗೆ ಹೋಗಿರುವಂಥದ್ದು ವಿಜೇಂದ್ರ ಅವರು, ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಕಾದ್ ನೋಡೋಣ.